ಅರೆ ಅರೆ ತಮ್ಮ, ಓಂ ಶಾಂತಿ. ಈಗ ನಿಮ್ಮ ಕೂಗು ಆಲಿಸಲಾಗುತ್ತದೆ. ತಂದೆಯು ನಿಮ್ಮನ್ನು ದುಃಖದಿಂದ ಬಿಡಿಸಿ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಈಗ ನಿಮ್ಮೆಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಭಗವಂತನ ಕೈಯಲ್ಲಿ ಎಲ್ಲವೂ ಇರುತ್ತದೆ, ಆದರೂ ಸುಮ್ಮನಿರುತ್ತಾನೆ. ಮನುಷ್ಯನ ಕೈಯಲ್ಲಿ ಏನೂ ಇರುವುದಿಲ್ಲ, ಎಲ್ಲವೂ ಇದೆ ಅನ್ನುವ ಭ್ರಮೆಯಲ್ಲಿರುತ್ತಾನೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸದಾ ಯೋಗಯುಕ್ತರಾಗಿರಲು ಮತ್ತು ಶ್ರೀಮತದಂತೆ ನಡೆಯುವ ಆಜ್ಞೆಯು ಪ್ರತಿ ಮಗುವಿಗೂ ಪದೇ ಪದೇ ಏಕೆ ಸಿಗುತ್ತದೆ ಅಂದರೆ, ಈಗ ಅಂತಿಮ ವಿನಾಶದ ದೃಶ್ಯವು ಸಮೀಪವಿದೆ. ಕೋಟ್ಯಾಂತರ ಮನುಷ್ಯರು ಸಾಯುತ್ತಾರೆ, ಪ್ರಾಕೃತಿಕ ವಿಕೋಪಗಳಾಗುತ್ತವೆ. ಆ ಸಮಯದಲ್ಲಿ ಸ್ಥಿತಿಯು ಏಕರಸವಾಗಿರಲಿ. ಎಲ್ಲ ದೃಶ್ಯಗಳನ್ನು ನೋಡ್ತಿದ್ರೂ ಸಹ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ಈ ರೀತಿ ಅನುಭವವಾಗಲಿ. ಅದಕ್ಕಾಗಿ ಯೋಗಯುಕ್ತರಾಗಿರಬೇಕಾಗಿದೆ. ಶ್ರೀಮತದಂತೆ ನಡೆಯುವಂತಹ ಯೋಗಿ ಮಕ್ಕಳೇ ಆನಂದದಲ್ಲಿರುತ್ತಾರೆ. ಅವರ ಬುದ್ಧಿಯಲ್ಲಿ ಇದೆ, ನಾವು ಹಳೆಯ ಶರೀರವನ್ನು ಬಿಟ್ಟು ನಮ್ಮ ಮಧುರ ಮನೆಗೆ ಹೋಗ್ತೇವೆ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ವಾರ್ತಾಲಾಪವನ್ನ ಮಾಡ್ತಾ ಇದ್ದಾರೆ ಅಥವಾ ಆತ್ಮಿಕ ಮಕ್ಕಳಿಗೆ ತಿಳಿಸ್ತಿದ್ದಾರೆ. ಯಾಕೆಂದ್ರೆ ಆತ್ಮಗಳು ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪು ಮಾಡ್ತಿದ್ರು. ಒಬ್ಬ ಪ್ರಿಯತಮನಿಗೆ ಎಲ್ಲರೂ ಪ್ರಿಯತಮೆಯರಾಗಿದ್ದಾರೆ.
ಸತ್ಯಯುಗದಲ್ಲಿ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮವಿರುತ್ತದೆ. ಅನ್ಯ ಸತ್ಸಂಗಗಳಲ್ಲಂತೂ ಕೇವಲ ಶಾಸ್ತ್ರವನ್ನು ಓದುತ್ತಾ ಓದುತ್ತಾ ಕೆಳಗಿಳಿಯುತ್ತಲೇ ಹೋಗುತ್ತಾರೆ ಎಂಬುದನ್ನು ಬುದ್ಧಿಯಿಂದ ತಿಳಿಯಬೇಕಾಗಿದೆ. ಕೆಸರಿನಲ್ಲಿ ಬಿದ್ದವರು ದುಃಖಿಗಳಾಗುತ್ತಾರೆ. ಇದಂತೂ ದುಃಖಧಾಮವೇ ಆಗಿದೆ, ಅದು ಸುಖಧಾಮವಾಗಿದೆ. ತಂದೆಯು ಎಷ್ಟೊಂದು ಸಹಜವಾಗಿ ತಿಳಿಸುತ್ತಿದ್ದಾರೆ. ಏಕೆಂದರೆ ಅಸಹಾಯ ಅಬಲೆಯರು ಸ್ವಲ್ಪವೂ ತಿಳಿದುಕೊಳ್ಳಲು ಆಗುವುದಿಲ್ಲ. ನಾವು ಹಿಂತಿರುಗಿ ಹೋಗಲೇಬೇಕಾಗಿದೆ ಮತ್ತು ಸದಾ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಇರುತ್ತೇವೆ ಎಂಬುದು ಯಾರಿಗೂ ಗೊತ್ತೇ ಇಲ್ಲ. ಈಗಂತೂ ಎಲ್ಲ ಧರ್ಮದವರು ಇದ್ದಾರೆ. ಮೊದಲು ಸ್ವರ್ಗವಿದ್ದಾಗ ಒಂದೇ ಧರ್ಮವಿತ್ತು. ಪೂರ್ಣ ಚಕ್ರವೇ ಬುದ್ಧಿಯಲ್ಲಿದೆ. ಬೇರೆ ಯಾರಿಗೂ ಈ ಮಾತುಗಳು ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಅವರಂತೂ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ. ಇದಕ್ಕೆ ಘೋರ ಅಂಧಕಾರವೆಂದು ಹೇಳಲಾಗುತ್ತದೆ. ಜ್ಞಾನವು ಸಂಪೂರ್ಣ ಬೆಳಕಾಗಿದೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಪ್ರಕಾಶವಿದೆ. ನೀವು ಯಾವುದೇ ಮಂದಿರ ಮುಂತಾದವುಗಳಿಗೆ ಹೋಗುತ್ತೀರೆಂದರೆ ನಾವು ಶಿವತಂದೆಯ ಬಳಿಗೆ ಹೋಗುತ್ತೇವೆಂದು ನೀವು ಹೇಳುತ್ತೀರಿ. ಇಂತಹ ಲಕ್ಷ್ಮೀನಾರಾಯಣರು ನಾವಾಗುತ್ತೇವೆ ಎನ್ನುವ ಮಾತುಗಳು ಅನ್ಯ ಸತ್ಸಂಗಗಳಲ್ಲಿ ಇರುವುದಿಲ್ಲ. ಅದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಈಗ ನೀವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಿ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ತಂದೆಯ ಹೆಗಲ ಮೇಲೆ ಕುಳಿತು ದೇವರನ್ನು ನೋಡಬೇಕಾದರೆ ಗೊತ್ತಾಗಲಿಲ್ಲ, ನಾ ಕೂತಿರೋದು ದೇವರ ಹೆಗಲ ಮೇಲೆಯೇ ಅಂತ. ತಂದೆಯ ಹೆಗಲು ಸ್ವರ್ಗಕ್ಕಿಂತ ಮಿಗಿಲು. ಯಾರು ಶಿವಬಾಬಾ?
ಅಣ್ಣ, ಬಾಬಾ ಹೇಳ್ತಾರೆ, ಸಂಗಮ ಯುಗವು ಹೂಗಳ ತೋಟವಾಗಿದೆ. ಅಲ್ಲಿ ತಾವು ಸದಾ ಸುಖಿಗಳಾಗಿರುತ್ತೀರಿ, ಸದಾ ಕಾಲಕ್ಕೆ ಆರೋಗ್ಯ ಮತ್ತು ಐಶ್ವರ್ಯವಂತರಾಗಿರ್ತೀರಿ. ಅರ್ಧ ಕಲ್ಪ ಸುಖ, ನಂತರ ಅರ್ಧ ಕಲ್ಪ ದುಃಖ. ಈ ಚಕ್ರವು ಸುತ್ತುತ್ತಲೇ ಇರುತ್ತೆ, ಇದರ ಅಂತ್ಯವಾಗೋದೇ ಇಲ್ಲ. ಎಲ್ಲರನ್ನು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದೊಯ್ಯುತ್ತಾರೆ. ತಾವು ಯಾವಾಗ ಸುಖಧಾಮಕ್ಕೆ ಹೋಗುತ್ತೀರಿ, ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೋಗ್ತಾರೆ. ಅರ್ಧ ಕಲ್ಪ ಸುಖ ಮತ್ತು ಅರ್ಧ ಕಲ್ಪ ದುಃಖ. ಅದರಲ್ಲಿಯೂ ಸುಖ ಹೆಚ್ಚಾಗಿದೆ. ಒಂದು ವೇಳೆ ಅರ್ಧ ಅರ್ಧವಾದರೆ ರುಚಿ ಏನು ಬರುತ್ತೆ? ಭಕ್ತಿ ಮಾರ್ಗದಲ್ಲಂತೂ ಬಹಳ ಧನವಂತರಾಗಿದ್ದೀರಿ. ಈಗ ತಮಗೆ ನಾವಷ್ಟೇ ಧನವಂತರಾಗಿದ್ದೆವು ಎಂಬುದು ನೆನಪು ಬರುತ್ತೆ. ಯಾವಾಗ ಶ್ರೀಮಂತರು ದಿವಾಳಿಯಾಗಿ ಬಿಡುತ್ತಾರೆ, ಆಗ ಎಷ್ಟು ಧನವಿತ್ತು, ಎಷ್ಟು ಸಂಪತ್ತಿತ್ತು ಎಂಬುದು ನೆನಪಿಗೆ ಬರುತ್ತೆ. ತಂದೆ ತಿಳಿಸ್ತಾರೆ, ಭಾರತವು ಎಷ್ಟು ಶ್ರೀಮಂತವಾಗಿತ್ತು, ಸ್ವರ್ಗವಾಗಿತ್ತು, ಈಗ ಇಷ್ಟೊಂದು ಬಡ ದೇಶವಾಗಿದೆ. ಬಡವರ ಮೇಲೆ ದಯೆ ಬರುತ್ತೆ. ಈಗ ಸಂಪೂರ್ಣ ಕಂಗಾಲರಾಗಿದ್ದೇವೆ, ಭಿಕ್ಷೆ ಬೇಡುತ್ತಿದ್ದಾರೆ.
ನಾವೇ ಪೂಜ್ಯರಾಗಿದ್ದೆವು, ನಂತರ ಪೂಜಾರಿಗಳಾದೆವು, ಈಗ ಮತ್ತೆ ಪೂಜ್ಯರಾಗುತ್ತೇವೆ ಎಂಬುದು ನಿಮಗೆ ಗೊತ್ತಿದೆ. ಅಲ್ಲಿ ಈ ಜ್ಞಾನವಿರುವುದಿಲ್ಲ, ಈ ಶಾಸ್ತ್ರ ಮುಂತಾದವುಗಳು ಸಹ ಇರುವುದಿಲ್ಲ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ಯಾರು ಯೋಗಯುಕ್ತರಾಗಿರುತ್ತಾರೆಯೋ, ಶ್ರೀಮತದಂತೆ ನಡೆಯುತ್ತಾರೆ, ಅವರು ಎಲ್ಲವನ್ನೂ ನೋಡುತ್ತಾರೆ. ಹೇಗೆ ಭೂಕಂಪವಾದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ, ಹೇಗೆ ಹಳ್ಳಿ ಹಳ್ಳಿಯೇ ಸಮಾಪ್ತಿಯಾಗುತ್ತದೆ ಎಂದು ಪತ್ರಿಕೆಗಳಲ್ಲಿ ಬರುತ್ತದೆ. ಬಾಂಬೆ ಮೊದಲು ಇಷ್ಟಿರಲಿಲ್ಲ, ಆದರೆ ಸಮುದ್ರವನ್ನು ಒಣಗಿಸಿದ್ದಾರೆ, ಮತ್ತೆ ಸಮುದ್ರವಾಗಿ ಬಿಡುತ್ತದೆ. ಈ ಮನೆಗಳು ಯಾವುದೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಸಿಹಿಯಾದ ನೀರಿನ ಬಳಿ ಮೆಹಲುಗಳಿರುತ್ತದೆ, ಉಪ್ಪು ನೀರಿನ ಮೇಲೆ ಇರುವುದಿಲ್ಲ. ಅಂದ ಮೇಲೆ ಇದು ಇರುವುದೇ ಇಲ್ಲ. ಸಮುದ್ರವು ಒಮ್ಮೆ ಉಕ್ಕಿದರೂ ಸಹ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಬಹಳ ಉಪದ್ರವವಾಗುತ್ತದೆ, ಕೋಟ್ಯಾಂತರ ಮನುಷ್ಯರು ಸಾಯುತ್ತಾರೆ. ದವಸ ಧಾನ್ಯವೆಲ್ಲವೂ ಎಲ್ಲಿಂದ ಬರುತ್ತದೆ? ಆಪತ್ತುಗಳು ಬಂದೇ ಬರುತ್ತವೆ ಎಂದು ಮನುಷ್ಯರು ಸಹ ಹೇಳುತ್ತಾರೆ. ಮನುಷ್ಯರು ಸಾಯುವಾಗ ಯಾರು ಯೋಗಯುಕ್ತರಾಗಿರುತ್ತಾರೆಯೋ ಅವರು ಆ ಸಮಯದಲ್ಲಿ ಖುಷಿಯಾಗಿರುತ್ತಾರೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಹಿಮದ ಮಳೆ ಸುರಿಯುವುದರಿಂದ ಬಹಳ ಮನುಷ್ಯರು ಸಾಯುತ್ತಾರೆ. ಬಹಳ ಪ್ರಾಕೃತಿಕ ವಿಕೋಪಗಳಾಗುತ್ತವೆ. ಇಲ್ಲೇ ಇವೆಲ್ಲವೂ ಸಮಾಪ್ತಿಯಾಗುತ್ತದೆ. ಇದಕ್ಕೆ ಪ್ರಾಕೃತಿಕ ವಿಕೋಪವೆಂದು ಹೇಳಲಾಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಮನುಷ್ಯ ಎಷ್ಟೇ ಕೆಂಪಾಗಿದ್ದರೂ ಅವನ ನೆರಳು ಕಪ್ಪಾಗಿಯೇ ಇರುತ್ತದೆ. ನಾನು ಎಷ್ಟು ಶ್ರೇಷ್ಠ ಅನ್ನುವುದು ಆತ್ಮವಿಶ್ವಾಸ, ನಾನೇ ಎಷ್ಟು ಶ್ರೇಷ್ಠ ಅನ್ನುವುದು ಅಹಂಕಾರ. ಅಹಂಕಾರ ಇದ್ದರೆ ಅವನತಿ ಖಚಿತ, ಸರಳತೆ ಇದ್ದರೆ ಸಮೃದ್ಧಿ ನಿಶ್ಚಿತ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ಮಧುರಾತಿ ಮಧುರ ಮಕ್ಕಳಿಗೆ ತಂದೆಯು ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿದ್ರೆ ತುಕ್ಕು ಹೊರಟು ಹೋಗುತ್ತೆ. ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಕಮಲ ಪುಷ್ಪ ಸಮಾನ ಪವಿತ್ರರಾಗಿ ಸ್ವಯಂಗೆ ಈ ವಿಶ್ವದ ಆದಿ ಮಧ್ಯ ಅಂತ್ಯದ ಚಕ್ರದ ಜ್ಞಾನವು ಸಿಕ್ಕಿದೆ. ಆದರೆ ಈಗ ಅಲಂಕಾರಗಳನ್ನು ತಮಗೆ ಕೊಡಲು ಸಾಧ್ಯವಿಲ್ಲ. ಇದು ತಾವು ತಮ್ಮನ್ನ ಸ್ವದರ್ಶನ ಚಕ್ರಧಾರಿ ಎಂದು ತಿಳಿಯುತ್ತೀರಿ. ನಾಳೆ ಮಾಯೆಯು ಪೆಟ್ಟು ಕೊಡುತ್ತೆ, ಜ್ಞಾನವೇ ಹಾರಿ ಹೋಗುತ್ತೆ. ಆದ್ದರಿಂದ ತಾವು ಬ್ರಾಹ್ಮಣರ ಮಾಲೆಯನ್ನು ಸಹ ಮಾಡಲಾಗೋದಿಲ್ಲ. ಮಾಯೆಯು ಪೆಟ್ಟು ಕೊಟ್ಟು ಅನೇಕರನ್ನ ಬೀಳಿಸಿ ಬಿಡುತ್ತೆ ಅಂದ ಮೇಲೆ ಅವರ ಮಾಲೆಯು ಹೇಗಾಗುತ್ತೆ? ದೇಶಗಳು ಬದಲಾಗುತ್ತಿರುತ್ತವೆ. ರುದ್ರ ಮಾಲೆಯು ಸರಿ ಇದೆ, ವಿಷ್ಣುವಿನ ಮಾಲೆಯು ಸಹ ಇದೆ. ಬಾಕಿ ಬ್ರಾಹ್ಮಣರ ಮಾಲೆಯನ್ನ ಮಾಡಲಾಗೋದಿಲ್ಲ. ದೇಹ ಸಹಿತ ದೇಹದ ಸರ್ವ ಧರ್ಮಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ನೀವು ಮಕ್ಕಳಿಗೆ ಆದೇಶವನ್ನು ಕೊಡ್ತಾರೆ. ತಂದೆಯಂತೂ ನಿರಾಕಾರನಾಗಿದ್ದಾರೆ, ಅವರಿಗೆ ಅವರ ಶರೀರವಂತೂ ಇಲ್ಲ. ಮತ್ತು ಇವರ ವಾನಪ್ರಸ್ಥಿಯಲ್ಲಿ ತಂದೆ ಬಂದಿದ್ದಾರೆ. ಯಾವಾಗ ಇವರಿಗೆ ಅರವತ್ತು ವರ್ಷಗಳಾಯಿತೋ ಆಗ ಇವರು ವಾನಪ್ರಸ್ಥ ಸ್ಥಿತಿಯಲ್ಲಿ ಬರುತ್ತಾರೆ. ವಾನಪ್ರಸ್ಥ ಸ್ಥಿತಿಯೇ ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ.
ಪ್ರಕಾಶ ಸ್ತಂಭರಾಗಿ ಎಲ್ಲರಿಗೂ ಮಾರ್ಗವನ್ನು ತಿಳಿಸಬೇಕು. ಬುದ್ಧಿಯು ಸ್ಥಿಮಿತವಾದುದರಿಂದ ತೆಗೆದು ಬೇಹದ್ದಿನಲ್ಲಿಡಬೇಕಾಗಿದೆ. ಸ್ವದರ್ಶನ ಚಕ್ರಧಾರಿ ಆಗಬೇಕಾಗಿದೆ. ಈಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಈ ವಾನಪ್ರಸ್ಥ ಸ್ಥಿತಿಯಲ್ಲಿ ಸತೋ ಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ವಜ್ರ ಸಮಾನ ವಜ್ರವನ್ನು ನೋಡುವಂತಹ ಕಲ್ಮಶರಹಿತ ವಜ್ರಭವ. ಬಾಪ್ದಾದಾ ಅವರ ಶ್ರೀಮತವಾಗಿದೆ, ವಜ್ರವಾಗಿ ವಜ್ರವನ್ನ ನೋಡಬೇಕು. ಇಲ್ಲ ಯಾವುದೇ ಆತ್ಮ ಕಲ್ಲಿದ್ದಲಿನಂತೆ ಕಪ್ಪು ಸಂಪೂರ್ಣ ತಮೋಗುಣಿ ಇರಬಹುದು, ಆದರೆ ನಿಮ್ಮ ದೃಷ್ಟಿ ಬೀಳೋದ್ರಿಂದ ಅವರ ಕಪ್ಪುತನ ಕಡಿಮೆಯಾಗಿ ಬಿಡಬೇಕು. ಅಮೃತ ವೇಳೆಯಿಂದ ರಾತ್ರಿಯವರೆಗೆ ಎಷ್ಟೇ ಜನಗಳ ಸಂಬಂಧ ಸಂಪರ್ಕದಲ್ಲಿ ಬನ್ನಿ, ಕೇವಲ ವಜ್ರ ಆಗಿ ವಜ್ರವನ್ನೇ ನೋಡ್ತೀರಿ. ಯಾವುದೇ ವಿಘ್ನ ಅಥವಾ ಸ್ವಭಾವದ ವಶ ವಜ್ರದ ಮೇಲೆ ಕಲ್ಮಶ ಅಂಟದಿರಲಿ. ಅನೇಕ ಪ್ರಕಾರದ ಎಷ್ಟೇ ಪರಿಸ್ಥಿತಿಗಳ ವಿಘ್ನ ಬರಲಿ, ಆದರೆ ನೀವು ಇಂತಹ ಶಕ್ತಿಶಾಲಿಯಾಗಿ ಯಾವುದರ ಪ್ರಭಾವ ಬೀಳದಿರಲಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಮನಸ್ಸು ಮತ್ತು ಬುದ್ಧಿಯನ್ನ ಮತ್ ಮನಮತದಿಂದ ಸದಾ ಖಾಲಿ ಇಡುವಂತಹವರೇ ಆಜ್ಞಾಕಾರಿಯಾಗಿದ್ದಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.